ಈ ರಾಜ್ಯ ಒಕ್ಕಲಿಗರು ಮತ್ತು ಲಿಂಗಾಯತರ ಸ್ವತ್ತಲ್ಲ. ಜಾತಿ ಜನಗಣತಿ ವರದಿ ಜಾರಿ ಮಾಡದಿದ್ರೆ ದಂಗೆ ಏಳ್ತೀವಿ ನಾವು, ಹೀಗಂತ ನೇರಾನೇರವಾಗಿ ಎಚ್ಚರಿಕೆಯನ್ನು ನೀಡಲಾಗಿದೆ. ಶೋಷಿತ ಮಹಾ ಸಮುದಾಯಗಳ ಮಹಾ ಒಕ್ಕೂಟ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಜಾತಿ ಜನಗಣತಿ ವರದಿ ಜಾರಿಗೆ ಬಿಡಲ್ಲ ಅಂತ ನೀವೇನಾದ್ರೂ ಹೇಳಿದ್ರೆ ನಾವದನ್ನ ಒಪ್ಪೋದಿಲ್ಲ. ನೇರಾನೇರವಾಗಿ ಒಕ್ಕಲಿಗರು ಮತ್ತು ಲಿಂಗಾಯತರಿಗೆ ಮಹಾ ಒಕ್ಕೂಟ ಎಚ್ಚರಿಕೆಯನ್ನು ಕೊಟ್ಟಿದೆ. ಜನಗಣತಿ ವರದಿ ವಿರೋಧಿಸುವ ಸಚಿವರಿಗೆ ಘೇರಾವನ್ನ ಹಾಕ್ತೀವಿ. ರಾಜ್ಯದಲ್ಲಿ ನಾವು ಕೂಡ 70% ಜನಸಂಖ್ಯೆಯನ್ನ ಹೊಂದಿದ್ದೀವಿ, ನಮ್ಮ ಶಕ್ತಿಯನ್ನ ನಾವು ಪ್ರದರ್ಶನ ಮಾಡ್ತೀವಿ, ಎಚ್ಚರಿಕೆ ಅನ್ನುವ ವಾರ್ನಿಂಗ್ ಅನ್ನ ಶೋಷಿತ ಸಮುದಾಯಗಳು ಕೊಟ್ಟಿರುವಂಥದ್ದು. ಶೋಷಿತ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದಂಥ ರಾಮಚಂದ್ರಪ್ಪ ಅವರು ನಿನ್ನೆ ಹೀಗಂತ ಗುಡುಗಿದ್ರು. ನಿಮ್ಮ ವಿರೋಧವನ್ನು ನಾವು ದಮನ ಮಾಡ್ತೀವಿ, ಆ ಶಕ್ತಿ ನಮಗಿದೆ. ಜಾತಿ ಜನಗಣತಿ ವರದಿ ಬಿಡುಗಡೆಯಾಗಿ ಸಾರ್ವಜನಿಕವಾಗಿ ಚರ್ಚೆ ಆಗಲಿ, ವಿಧಾನಸೌಧದಲ್ಲಿ ಚರ್ಚೆ ಆಗಲಿ, ನ್ಯೂನ್ಯತೆ ಇದ್ರೆ ಅದನ್ನ ಸರಿ ಮಾಡಿಕೊಳ್ಳಿ. ಜಾತಿ ಜನಗಣತಿ ವರದಿಯಲ್ಲಿ ಲೋಪಗಳಿದ್ರೆ ಸಲಹೆ ಸೂಚನೆಯನ್ನ ಕೊಡಿ. ಏನೇ ಇದ್ರೂ ವಿರೋಧ ಮಾಡೋದೇ ನಿಮಗೆಲ್ಲ ಚಟ ಆಗೋಗ್ಬಿಟ್ಟಿದೆ. 78 ವರ್ಷಗಳಿಂದ ನೀವು ನಮ್ಮನ್ನ ವಿರೋಧ ಮಾಡಿದ್ದೀರಾ, ನಮ್ಮನ್ನ ತುಳಿದು ಆಳ್ವಿಕೆ ಮಾಡಿ ದೋಚ್ಕೊಂಡು ತಿಂದಿದ್ದೀರಾ. ಇದೆಲ್ಲ ಹೊರಗಡೆ ಬರುತ್ತೆ ಅನ್ನೋ ಕಾರಣಕ್ಕೆ ವಿರೋಧ ಮಾಡ್ತಾ ಇದ್ದೀರಾ. ವರದಿ ವಿರೋಧಿಸುವ ಶಾಸಕರು ಸಚಿವರಿಗೆ ಇದ್ರ ಬಗ್ಗೆ ನಾವು ಮನವರಿಕೆ ಮಾಡಿಕೊಡ್ತೀವಿ. ಇದಕ್ಕೆಲ್ಲ ಜಗ್ಗದಿದ್ರೆ ಶಾಸಕರು ಮತ್ತು ಸಚಿವರಿಗೆ ನಾವು ಮುತ್ತಿಗೆ ಹಾಕ್ತೀವಿ. ಈ ಸರ್ಕಾರ ಬಂದಿರೋದೇ ನಮ್ಮ ಸಮುದಾಯದ ಬೆಂಬಲದಿಂದ. ನಮ್ಮ ಸಮುದಾಯದ ಬೆಂಬಲ ಪಡೆದು ಅನ್ಯಾಯ ಮಾಡಿದ್ರೆ ನಾವಂತೂ ಸುಮ್ಮನಿರೋದಿಲ್ಲ. ಹೀಗಂತ ಶೋಷಿತ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದಂಥ ರಾಮಚಂದ್ರಪ್ಪ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ರಾಜ್ಯ ಒಕ್ಕಲಿಗರು ಮತ್ತು ಲಿಂಗಾಯತರ ಸ್ವತ್ತಲ್ಲ. ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡದೇ ಇದ್ರೆ ನಾವು ದಂಗೆ ಏಳ್ತೀವಿ ಅಂತ ಶೋಷಿತ ಮಹಾ ಸಮುದಾಯಗಳ ಮಹಾ ಒಕ್ಕೂಟ ನಿನ್ನೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಜಾತಿ ಜನಗಣತಿ ಅನ್ನುವಂಥದ್ದು ಒಂದು ರೀತಿಯಾಗಿ ರಾಜ್ಯದಲ್ಲಿ ಅತಿ ದೊಡ್ಡ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಒಂದಷ್ಟು ಸಮುದಾಯಗಳು ಇದರ ಪರವಾಗಿ ನಿಲ್ಲುವ ಕಾರ್ಯವನ್ನ ಮಾಡ್ತಾ ಇದ್ರೆ, ಮತ್ತೊಂದಿಷ್ಟು ಸಮುದಾಯಗಳು, ಅದರಲ್ಲೂ ಬಲಾಢ್ಯ ಸಮುದಾಯಗಳು, ಅದು ಲಿಂಗಾಯತರು ಮತ್ತು ಒಕ್ಕಲಿಗರು, ಈ ಒಂದು ಜಾತಿ ಜನಗಣತಿಯ ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಇದನ್ನ ಜಾರಿ ಮಾಡಬಾರ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಶೋಷಿತ ಮಹಾ ಸಮುದಾಯಗಳು ಇಲ್ಲ, ಇದನ್ನ ಜಾರಿ ಮಾಡಲೇಬೇಕು, ಜಾರಿ ಮಾಡದೇ ಇದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ರಾಮಚಂದ್ರಪ್ಪ ಅವ್ರು ಏನ್ ಹೇಳಿದ್ದಾರೆ ನಿನ್ನೆ ಒಂದ್ಸಲ ನೋಡ್ಕೊಂಬರೋಣ.
ಈ ಜಾತಿವಾರು ಸಮೀಕ್ಷೆಯ ಒಂದು ಕಿಚ್ಚು, ಒಂದು ಬೆಂಕಿ ರಾಜ್ಯದಲ್ಲಿ ಬಹಳ ಪ್ರಬಲವಾಗಿ ಹರಡ್ತಾ ಇದೆ. ಈ ಜಾತಿವಾರು ಸಮೀಕ್ಷೆಯನ್ನ, ಜಾತಿವಾರು ಅನ್ನೋದಕ್ಕಿಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ, ಈ ವರದಿಯನ್ನ ವಿರೋಧ ಮಾಡ್ತಿರ್ತಕ್ಕಂಥವರಿಗೆ ನಿಮ್ಮ ಮುಖಾಂತರ ತಿಳಿಸೋದೇನಪ್ಪ ಅಂದ್ರೆ, ನೀವು ಯಾವುದೇ ಯಾವುದೇ ಆಯೋಗದ ವರದಿಗಳನ್ನು ಕೂಡ ನೀವು ಇದುವರೆಗೂ ಒಪ್ಪಿಲ್ಲ. ರಾಜ್ಯದಲ್ಲಿ ಆಗಿರ್ಬೋದು ಅಥವಾ ದೇಶದಲ್ಲಿ ಆಗಿರ್ಬೋದು. ನಾವು ಸಂಘಟಿತರಾಗಿದ್ದೀವಿ. ನಮ್ಮದೇ ಆದಂತ ರಾಜ್ಯದಲ್ಲಿ ಸುಮಾರು 70% ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ನಾವುಗಳು ಕೂಡ ಸಂಘಟನೆಯಲ್ಲಿ ಆಗಿದ್ದೀವಿ. ನಮ್ಮ ಶಕ್ತಿ ಕೂಡ ನಾವು ಪ್ರದರ್ಶನವನ್ನ ನಾವು ಮಾಡಿದ್ದೀವಿ, ಬಹಳಷ್ಟು ಸಲ ಶಕ್ತಿ ಪ್ರದರ್ಶನ ಮಾಡಿದ್ದೀವಿ. ಈ ಒಂದು ವಿಷಯದಲ್ಲಿ ನೀವು ಏನೇ ಮಾಡಿದ್ರು ಅದು ಎರಡು ಪಟ್ಟಷ್ಟು ಮಾಡುವಂತ ಶಕ್ತಿ ನಮಗಿದೆ. ಎರಡು ಪಟ್ಟಷ್ಟು ನೀವು ಏನು ವಿರೋಧ ಮಾಡ್ತೀರಿ ಅದನ್ನ ದಮನ ಮಾಡುವಂತ ಶಕ್ತಿನೂ ನಮಗಿದೆ. ಈ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಬರಲಿ, ಆ ಸಮೀಕ್ಷೆಯ ವರದಿಯನ್ನು ಬಿಡುಗಡೆ ಮಾಡಲಿ, ಸಾರ್ವಜನಿಕವಾಗಿ ಚರ್ಚೆ ಆಗಲಿ, ವಿಧಾನಸೌಧದಲ್ಲಿ ಚರ್ಚೆ ಆಗಲಿ. ಯಾವುದೇ ಒಂದು ವರದಿಯನ್ನು ಕೊಡಬೇಕಂತನ್ನೋದಾದ್ರೆ ಆ ಹಿಂದುಳಿದ ವರ್ಗಗಳ ಆಯೋಗದ ಒಂದು ಕಾನೂನಿನ ಪ್ರಕಾರ ಅದು ವಿಧಾನಸಭೆಯಲ್ಲಿ ಚರ್ಚೆ ಆಗ್ಬೇಕಂತನ್ನೋದಿದೆ. ಆ ಚರ್ಚೆಗೆ ಒಳಪಡಿಸ್ರಿ, ಅದ್ರ ನಂತರ ಸಾರ್ವಜನಿಕವಾಗಿ ಚರ್ಚೆ ಆಗಲಿ.